ಎರಡಕ್ಕೂ ಮಲೈದೊಡ್ಡಿ ಮತ್ತೆ ಇದು ಸರ್ ತಗ್ಗಳಿಗಾಗಿದೆ. ಇಲ್ಲಿ ಬಂದು ಸರ್ ಇದಕ್ಕಾಗಿದೆ ಸರ್. ಮುತ್ತಗೆರೆ ಒಂದು ಸರ್, ಮತ್ತೆ ದೊಡ್ಡಕೊತ್ತಗೆರೆ ಎರಡು ಸರ್, ಇನ್ನೂ ಪ್ರಾರಂಭ ಆಗಿಲ್ಲ ಸರ್.
ದೊಡ್ಡ ಕೆರೆಗೆ ಐದು ಲಕ್ಷ ಹಾಕಿದೀವಲ್ಲ, ದೊಡ್ಡ ಕೆರೆಗೆ
ಯಾವ ಸರ್? ಅದು ರಿಪೇರಿ, ಅದು ಬೇರೆದಕ್ಕೆ ಹಾಕಿದೆ. ನಾವು ಇಪ್ಪತ್ತು ಲಕ್ಷ ಹಾಕಿದ್ದೀವಿ ಸರ್. ನರೇಗಾ ಮತ್ತೆ ನಮ್ಮ ಇಲಾಖೆ grant sir, matching grant sir.
Okay.
ಅಣ್ಣ, ಅಂಗನವಾಡಿ ಪ್ರಪೋಸಲ್ ಇದು ಮಾಡೋರಣ್ಣ, ನೋಟಿಸ್ ಬೋರ್ಡ್ಗೆ ಹಾಕಿ ನಮ್ಮೂರಲ್ಲಿ ಸಮಸ್ಯೆ ಆಗುತ್ತೆ ಅಂತ.
ಅದು ತಗೊಳಕ್ಕಾಗಲ್ಲ ಇವಾಗೆಲ್ಲ, ಹಂಗೆಲ್ಲ ತಗೊಳಕ್ಕಾಗಲ್ಲ. ಏನೋ ಸುಮ್ಮನೆ ಅವರು ಈ ಹಳ್ಳಿಗಳಲ್ಲಿ ಏನು ಅಂದ್ರೆ ನಿಮ್ ನಿಮ್ ತಾಯಿ ಮಾಡ್ತಾ ಇರ್ತಾರೆ ಅನ್ಕೊಳ್ಳಿ, ನಿಮ್ ಮಗಳು ಬಳುವಳಿ ನನಗೆ ಬರುತ್ತೆ ಅಂತ ಅವರೇ ತಗೊಳ್ದಿದ್ರು ಅವರೇ ಹೋಗಿ ಕೆಲಸ ಮಾಡ್ತಾ ಇರ್ತಾರೆ.
ಹ.
ಹಂಗೆಲ್ಲ ಆಗಲ್ಲ. ಇವಾಗೆಲ್ಲ ಎಕ್ಸಾಮ್ ಇದೆ, ಟಾಪ್ ನಂಬರ್ ಬರಬೇಕು, ಆ ಥರ ಅದೇನೋ ಸುಮ್ಮನೆ ಮಾಡ್ತಾ ಇರ್ಬೋದೇನೋ, ಅದೇನು ಚೆಕ್ ಮಾಡಿ.
ಈಗ ಇಲ್ಲ ಕಣ, ಅಪ್ಲಿಕೇಶನ್ ತಗೋತಾ ಇಲ್ವಂತೆ. ಗುಡಿಗೆನಹಳ್ಳಿ ಗ್ರಾಮದವರು ಹಾಕ್ತಾ ಇದ್ರು, ಅದೇ ಗ್ರಾಮದವರು ಹಾಕ್ತಾ ಇದ್ರು, ಅಪ್ಲಿಕೇಶನ್ ಕೊಡಬೇಡಿ ಅಂತ ಹೇಳ್ತಾರಂತೆ ಆಫೀಸಲ್ಲಿ.
ಯಾರು
ಹ್ಮ್. ನಿಮ್ಮ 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 ಸೂಪರ್ವೈಸರ್ ಅವರ ಆಫೀಸಿಗೆ ಬಂದ್ರೆ ಗುಡಿಗೆನಹಳ್ಳಿಯವರು ಎರಡು ಮೂರು ಅರ್ಜಿ ತಗೊಂಡೋಗಿದ್ದಾರೆ, ತಗೊಂಡಿಲ್ಲ ತಗೊಂಡಿಲ್ಲ.
Sir, ಈಗ ಸರ್ಕಾರಿ ಸುತ್ತೋಲೆ ಪ್ರಕಾರ ಆನ್ಲೈನ್ ಸರ್. ಯಾವುದೇ ಕಾರಣಕ್ಕೂ ಅದು ಆಪ್ಷನ್ ಕೊಟ್ಟರೆ ಬೇರೆ ಯಾವುದಿಲ್ಲ ಸರ್. ನಾವು ತಗೋತೀವಿ ಸರ್. ನೆಕ್ಸ್ಟ್ ಕಾಲ್ ಮಾಡ್ತೀವಿ ಸರ್.
ಅವ್ರ ತಾಯಿ ತಾಯಿ ಮಾಡ್ತಾ ಇದ್ರ ಕೆಲಸ ಮಗಳ
ಕಾಲ್ ಮಾಡಿ ನಾವು.
ಹಂಗ ನಮ್ಮ ಮಾಯಪ್ಪನಹಳ್ಳಿ ಆಯನ್ನ ತಗ ತಗೋತಿದ್ದೀವಿ ಅಂತ ಅರ್ಜಿ ಹಾಕಿ ಅಂತ ವಾಲಂಟಿಯರ್ ಕರ್ಸಿ ಕರಿ.
ಯಾವ ಯಾವ ಅಂಗನವಾಡಿ?
ಗುಡಿಗೆನಹಳ್ಳಿ ಅಂಗನವಾಡಿ ಅಣ್ಣ, ಎರಡನೇ ಕೇಂದ್ರ.
ಹುಡುಗನಹಳ್ಳಿ ಅಂಗನವಾಡಿಲಿ ಅವ್ರ ಮಗಳಿದಾರ?
ಇಲ್ಲ ಇಲ್ಲ, ಅವ್ರ ಮಗಳಿಗಲ್ಲ ಅಣ್ಣ, ಅವ್ರು ರಿಟೈರ್ಡ್ ಆಗೋದ್ರು. ವಾಲಂಟಿಯರ್ಗೆ ಅರ್ಜಿ ಕರೀರಿ, ನಾವು ಗುಡಿಗೆನಹಳ್ಳಿಯವ್ರಿಗೆ ಒಬ್ರಿಗೆ ಯಾರು ಒಬ್ರು
ಅರ್ಜಿ ಕರೆದಿಲ್ವಾ ನೀವು?
ಸರ್, ಸರ್ಕಾರಿ ಸುತ್ತೋಲೆ ಪ್ರಕಾರ helper S L C pass ಆಗಿ ಐದು ವರ್ಷ ಸರ್ವಿಸ್ ಆಗಿದೆ ಸರ್.
ಕರೆದಿಲ್ಲ ಅಣ್ಣ.
ಅವ್ರಿಗೆ ಪ್ರಮೋಷನ್ ಕೊಡಬೇಕು ಅಂದ್ರೆ ಎಸ್ ಪ್ರಕಾರ ಸರ್ಕ್ಯುಲರ್ ಕೊಡ್ತೀವಿ ಸರ್ ತಮಗೆ. ಅದು ಆಪ್ಷನ್ ಹೆಲ್ಪರ್ಗೆ ಕೊಡ್ಬೇಕು ಸರ್.
ಅವ್ರ ಹೆಲ್ಪರ್ಗೆ ಪ್ರಮೋಷನ್ ಅಲ್ಲ, ಕೊಟ್ಟಿದ್ದೀರಾ ಪ್ರಮೋಷನ್ ಈಗ?
ಈಗ ಸರ್, ಅದು ಎಲಿಜಿಬಲ್ ನಾನು ನೋಡಿಲ್ಲ ಸರ್. ಎಲಿಜಿಬಲ್ ನೋಡ್ಬಿಟ್ಟು ನಾನು ಅವ್ರಿಗೆ ಸರ್ ಚೆಕ್ ಮಾಡಿ ನಿಮಗೆ ಮಾಹಿತಿ ಕೊಡ್ತೀನಿ.
ಅದು ಚೆಕ್ ಮಾಡಿ ಆಮೇಲೆ ಹೇಳಿ, ಸಭೆ ಮುಗಿಯೋಷ್ಟರಲ್ಲಿ ಹೇಳಿ.
ಆಯ್ತು ಸರ್.
ಓಕೆ.
ಅಧ್ಯಕ್ಷ ಅಧ್ಯಕ್ಷರ ಗಮನಕ್ಕೆ ಅವತ್ತು ನಾನು ಮೀಟಿಂಗ್ ಇಬ್ರು.
ಅದು ಬರ್ತೀನಿ ಸರ್, ಕ್ಲಿಯರ್ ಆಗುತ್ತೆ ನೆಕ್ಸ್ಟ್ ವೀಕ್ ಮಾಡಿಸಿ ಮಾಡಿಸ್ಕೊಡ್ತೀವಿ ಸರ್
ಅದೊಂದು ಏನಾದ್ರು ಮಾಡಿ ನೆಕ್ಸ್ಟ್ ಮೀಟಿಂಗ್ ಮಾಡ್ತಾರೆ.
ನಿಮಗೆ
ನಾನು.
ಇಲ್ಲ ಶಾಸಕರು ಹೇಳಿ ಮಾಡ್ಕೊಡ್ತಾರೆ.
ನಿಮ್ದೇ
ಸರ್.
ಪ್ರಕರಣಗಳ ಬಗ್ಗೆ ಒಂದು ಕೊಟ್ಟಿದ್ದೀವಿ. ಇನ್ನೊಂದು ಬಸ್ಸಾಳ್ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಂಬುಲೆನ್ಸ್ ಪರವಾಗಿ ಸರ್. ಸರ್, ಡೆಂಗ್ಯೂ ಪ್ರಕರಣ ಪರವಾಗಿ ಆ, ಜೂನ್, ಜುಲೈ, ಆಗಸ್ಟ್ನಲ್ಲಿ ತಿಂಗಳಲ್ಲಿ ತುಂಬ ಪ್ರಕರಣ ಜಾಸ್ತಿ ಇತ್ತು ಸರ್. ಅದು ಜುಲೈನಲ್ಲಿ ಇನ್ನೂರ ಹತ್ತೊಂಬತ್ತು, ಆಗಸ್ಟಲ್ಲಿ ನೂರ ನಲವತ್ನಾಲ್ಕು ಇದ್ವು ಪ್ರಕರಣಗಳು. ಬಟ್ ಆ ಹಂತದಲ್ಲಿ ನಾವು ಪ್ರಾಥಮಿಕವಾಗಿ ಎಲ್ಲ ಏನು ಸೂಕ್ತ ಕ್ರಮ ವಹಿಸಬೇಕು ಎಲ್ಲ ವಹಿಸಿ, main source reduction sir. Source reduction ಅಂತ ಹೇಳಿದ್ರೆ ಡೆಂಗಿ ಜ್ವರ ಬರುವಂತ ಸೊಳ್ಳೆ ಮರಿಗಳು ಎಲ್ಲಿ ಉತ್ಪತ್ತಿ ಆಯ್ತು ಆ ತಾಣಗಳನ್ನ ನಾಶಪಡಿಸುವಂಥದ್ದು. ಈಗ ಮನೆ ಹೊರಗಡೆ ಹೆಂಚು, ಇಲ್ಲ ತೆಂಗಿನ ಚಿಪ್ಪು, ಟೈರು ಆ ಥರ ನೀರು ನಿಂತಲ್ಲಿ ಆಗುತ್ತೆ ಸರ್. ಅದನ್ನೆಲ್ಲ ಕ್ಲೀನ್ ಮಾಡಿಸ್ತೀವಿ ಸರ್, ಡ್ರೈ ಮಾಡಿಸ್ತೀವಿ. ತೊಟ್ಟಿಗಳು ಅಷ್ಟೇ, ನೀರೆಲ್ಲ ಖಾಲಿ ಮಾಡಿಸಿ ಒಣಗಿಸಿ ಅದನ್ನು ಉಜ್ಜಿ ತೊಳೆದು ಪುನಃ ತುಂಬಿಸ್ಕೋಬೇಕು ಅಂತೆಲ್ಲ.
ಮಾಡಿದ್ದೀವಿ ಸರ್. ಮತ್ತೆ ಕಮ್ಮಿ ಆಗಿದೆ, ಸಂಪೂರ್ಣ ಕಮ್ಮಿ ಆಗಿದೆ ಸರ್.
ಮುಂಚೆ ಎಷ್ಟಿತ್ತು?
ಸರ್, ಜನವರಿ ತಿಂಗಳಲ್ಲಿ ಇಪ್ಪತ್ತೈದು ಪ್ರಕರಣ ಇತ್ತು, ಫೆಬ್ರವರಿ ಏಳಿತ್ತು, ಮಾರ್ಚ್ ಅಲ್ಲಿ ನಾಲ್ಕಿತ್ತು, ಏಪ್ರಿಲ್ ಅಲ್ಲಿ ಹತ್ತಿತ್ತು, ಮೇನಲ್ಲಿ ಇಪ್ಪತ್ತೈದು ಬಂತು, ಜೂನ್ ಐವತ್ಮೂರು ಆಯಿತು, ಜುಲೈನಲ್ಲಿ ಇನ್ನೂರ ಹತ್ತೊಂಬತ್ತು, ಆಗಸ್ಟ್ ಅಲ್ಲಿ ನೂರ ನಲವತ್ನಾಲ್ಕು, ಮತ್ತೆ ಸೆಪ್ಟೆಂಬರ್ ಐವತ್ನಾಲ್ಕು, ಅಕ್ಟೋಬರ್ ಹನ್ನೊಂದು, ನವೆಂಬರ್ ಈಗ ಐದು ಸರ್.
ಹ್ಮ್ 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 ಕಮ್ಮಿ ಆಗಿದೆ.
ಹೌದು ಸರ್, ಎಲ್ಲ ಕಂಟ್ರೋಲ್ ಆಗಿದೆ
ನಮ್ಮ ಕೀಲಾರಕ್ಕೆ ಈ ಜನ ಜಾಸ್ತಿ ಆದ್ಮೇಲೆ ಪೇಷಂಟ್ಗಳು ಜಾಸ್ತಿ ಆದ್ಮೇಲೆ
ಸರ್ಕಾರಿ ಡಾಕ್ಟರ್ಗಳು ಯಾರು ನಾವು ಸರ್ಕಾರಿ ಡಾಕ್ಟರ್ ಅಲ್ಲಿ ಹಾಕ್ಬೇಕು, ನೈಟ್ ಬರಲ್ವಂತೆ, ಅವ್ರ ಫ್ಯಾಮಿಲಿ ಪ್ರಾಬ್ಲಮ್ ಇದೆಯಂತೆ, ಅವ್ರು ಎರಡು ಗಂಟೆ ಒಂದು ಡಾಕ್ಟ್ರು ಎರಡು ಅವರ್ ಮಾತ್ರ ಬರೋದಂತೆ, ನಾವೇ ಅಡ್ಜಸ್ಟ್ ಮಾಡ್ಕೋಬೇಕಂತೆ. ಜಾಸ್ತಿ ಮಾತಾಡಿದ್ರೆ ರಿಸೈನ್ ಮಾಡಿ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತಾರಂತೆ.
ಸರ್.
ಗೌರ್ಮೆಂಟ್ ದುಡ್ಡು ತಗೊಳ್ಳೋದು ಅಂದ್ರೆ ದೇವ್ರು ನೀವೆಲ್ಲ. ನೈಟ್ ಶಿಫ್ಟ್ ಹಾಕಿದ್ರೆ ಮಾಡಲ್ವಂತೆ
ತುಂಬಾ ಕಂಪ್ಲೇಂಟ್ ಆಗೈತೆ ನಮ್ಮೂರಲ್ಲಿ.
ಸರ್ ಅಂದ್ರೆ ಸರ್ ಕೀಲಾರದಲ್ಲಿ ನಾವು
ಆಮೇಲೆ ಇದು ಆಂಬುಲೆನ್ಸ್ ಅಂತೂ.
ದುಡ್ಡು, ನೈಟ್ ಶಿಫ್ಟ್ ಮಾಡಲ್ಲ. ಅವ್ರ ಅಪ್ಪ ಅಮ್ಮನಿಗೆ ಹುಷಾರಿಲ್ಲ ಅಂದ್ರೆ ಊರಲ್ಲಿರೋರ್ ಅಪ್ಪ ಅಮ್ಮನಿಗೆ ನಾನು ನೋಡಲ್ಲ, ಎರಡು ಅವರೇ ಬರೋದು, ನಾಲ್ಕು ಅವರೇ ಬರೋದು, ನಾನು ಹನ್ನೆರಡು ಮೈಸೂರಲ್ಲೇ ನನ್ನ ಮನೆ ಇರೋದು, ಹನ್ನೆರಡು ಗಂಟೆಗೆ ಬರೋದು.
ಸರ್ ಒಂದು ಸಬ್ಮಿಷನ್ ಇಲ್ಲ ಸರ್.
ಅಂದ್ರೆ ನಾನು ಜ್ವರ ಬಂದ್ರೆ ಡಾಕ್ಟರ್ ಹನ್ನೆರಡು ಗಂಟೆ ಬರ್ಬೇಕಂದ್ರೆ ಹನ್ನೆರಡು ಗಂಟೆಗೆ ತೋರಿಸ್ಕೋಬೇಕು ನಾನು.
ಸರ್ ಒಂದು ಸಬ್ಮಿಷನ್ ಸರ್,
ಹೋಗ್ಲಿ ಪ್ರೈವೇಟ್ಗೆ ಎಲ್ಲ ರಿಸೈನ್ ಮಾಡ್ಬಿಡ್ಲಿ. ಹಂಗಾರೆ ಏನ್ ನ್ಯಾಯ ರೀ, ದೇವ್ರ ಮೆಚ್ಚಲ್ಲ ನಿಮ್ದೆಲ್ಲ.
ಕೀಲಾರದಲ್ಲಿ ಅಲ್ಲ ಸರ್, ಕೀಲಾರದಲ್ಲಿ ನೈಟ್ ಡ್ಯೂಟಿ ಮಾಡ್ತಾ ಇಲ್ಲ.
ನನ್ನ ಮಗ ಹನ್ನೆರಡು ಗಂಟೆಗೆ ಬರೋದು, ನಾಲ್ಕು ಗಂಟೆಗೆ ಹೋಗ್ಬಿಡ್ಬೇಕು ನಾನು. ಹನ್ನೆರಡು ಗಂಟೆಗೆ ಬರೋದು ನಾಲ್ಕು ಏನಕ್ಕೆ ಅಂದ್ರೆ ನಮ್ಮ ಅಪ್ಪ ಅಮ್ಮನಿಗೆ ಹುಷಾರಿಲ್ಲ, ಬೇರೆಯವ್ರಿಗೆ ಹುಷಾರಿಲ್ಲ ಅಂದ್ರೆ ಏನ್ ಮಾಡೋದು ನಾವು?
ಇಲ್ಲ ಸರ್, ಅವ್ರು ಅವ್ರು ಕರೆದು ಡಿ ಎಚ್ ಹತ್ರ ಮಾತಾಡಿಸಿ ಸ್ಟ್ರಿಕ್ಟ್ ಆಗಿ ಮಾಡ್ಬೇಕಪ್ಪ, ನೀನು ಕರೆಕ್ಟಾಗಿ ಒಂಬತ್ತರಿಂದ ನಾಲ್ಕುವರೆ ತನಕ ಮಾಡ್ಬೇಕು ಅಂತ ಹೇಳಿದ್ವಿ ಸರ್ ರವೀಂದ್ರ ಮೂರ್ತಿ ಅವರಿಗೆ.
ದೇವ್ರ ಮೆಚ್ಚಲ್ಲ ರೀ ನೀವು ಮಾಡ್ತಾ ಒರಿಜಿನಲ್ ಜಬರ್ ಜಬರ್ದಸ್ತ್ ಮಾಡ್ತಾ ಇದೀರ. ಅವ್ರು ಹೇಳಿದ ಟೈಮ್ಗೆ ಪೇಷಂಟ್ ಅಂತ ತೋರಿಸ್ಕೋಬೇಕು ಅನ್ನೋ ತರ ನ್ಯಾಯ. ಹನ್ನೆರಡು ಗಂಟೆಗೆ ಬರೋದಂತೆ, ನಾಲ್ಕು ಗಂಟೆಗೆ ಹೊರಟೋಗೋದಂತೆ. ಏನಕ್ಕೆ ಅಂದ್ರೆ ನಾನು ಮೈಸೂರಿಂದ ಬರೋದು, ಸರ್ಕಾರಿ ಕೆಲಸ ಬೇಕು, ಮೈಸೂರಿಂದ ಬರೋದು.
ಇಲ್ಲ ಸರ್, ನಾವು ಹೇಳಿ ಇಲ್ಲ ಸರ್, ನೈಟ್ ಮಾಡ್ತಲ್ಲ ಸರ್, ನೈಟ್ ಮಾಡ್ತಲ್ಲ.
ಬನ್ರಿ ನಾಳೆ ರಾತ್ರಿ ಹೋಗೋದು ನಾನು. ಮತ್ತೆ ಕಾಂಪೌಂಡರ್ಗಳು ಇಂಜೆಕ್ಷನ್ ಕೊಡೋದು ನೈಟ್ ಪಾಪ.
ಸ್ಟಾಫ್ ನರ್ಸ್ನ ಕೊತ್ತತ್ತಿ ಮತ್ತೆ ತೂಬಿನಕೆರೆ ಅಂತ ಸ್ಟಾಫ್ ನರ್ಸ್ನ ಡೆಪ್ಯೂಟ್ ಮಾಡಿ ಸರ್, ರೌಂಡ್ the clock ಇರಲಿ ಅಂತ.
ಅದೇ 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 ನೀವು ಸ್ಟಾಫ್ ನರ್ಸ್ ಅಂತೀರ, ನಾವು ಕಾಂಪೌಂಡರ್ ಅಂತೀವಿ.
ಹಾ
ಅವ್ರ ಪಾಪ ರಾತ್ರಿ ಹೊತ್ತು ನೋಡೋದು. ಡಾಕ್ಟರ್ಗೆ ನೈಟ್ ಶಿಫ್ಟ್ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಕೆಲಸ ನಾನು ಮಾಡಲ್ಲ ಅನ್ನೋದು ವ್ಯವಸ್ಥೆ ಇದು ಸರ್ಕಾರದ. ಹೆಂಗೆ ಇದನ್ನ ಬದಲಾವಣೆ ಮಾಡ್ಬೇಕು ಈ ದೇಶದಲ್ಲಿ ಗೊತ್ತಿಲ್ಲ. ಹನ್ನೆರಡು ಗಂಟೆ ರಾತ್ರಿ ಆದ್ರೂ ನಾವು ರೋಡಲ್ಲಿ ಇರ್ತೀವಿ. ಹೇಳಿ ಮಾತಾಡಿ.
ಅಲ್ಲ, ಸಮಯ ಪಾಲನೆ ಮಾಡಕ್ಕೆ ಎಲ್ಲರೂ ನಾವು ಇಲ್ಲ. ಬಸವಣ್ಣ ಡಾಕ್ಟರ್ ಹೇಳಿದ್ರು, ಸ್ಟ್ರಿಕ್ಟ್ ಆಗಿ ಡಿ ಎಚ್ ಎಸ್ ಹೇಳಿದ್ರೆ ನಾವು ಹೇಳಿದ್ವಿ ಸರ್. ನಾವು ಮೂರು ಬಾರಿ ಭೇಟಿ ಕೊಟ್ಟು ಖುದ್ದಾಗಿ ತಮ್ಮ ಹೆಸರು ಪ್ರಸ್ತಾಪ ಮಾಡಿ ಹೇಳಿದ್ವಿ ಸರ್, ನೋಡಪ್ಪ ಈ ತರ ಸಮಸ್ಯೆ ಇದೆ, ಎಂ ಎಲ್ ಎ ಸಾಹೇಬ್ ಪದೇ ಪದೇ ಭೇಟಿ ಮಾಡ್ತಾ ಇರ್ತಾರೆ, ನೀನು ಕರೆಕ್ಟಾಗಿ.
ನಾನು ನಾನು ಭೇಟಿ ಮಾಡ್ತೀನಿ ಅಂತಲ್ಲ.